ಶ್ರೀ ಸುಜ್ಯಾನ ಸ್ನಾತಕೋತ್ತರ ಪದವಿ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ ಕಾಲೇಜ್ ಹಗರಿಬೊಮ್ಮನಹಳ್ಳಿ ಎಪ್ಪತ್ತೊಂಬತ್ತು ಜಾನಪದ ಕಲೆಗಳ ತರಬೇತಿ ಕೇಂದ್ರಕ್ಕೆ ಚಾಲನೆ. ದೈಹಿಕ ಶ್ರಮವಿಲ್ಲದೆ ಡಿಜಿಟಲ್ ಕಲೆಗೆ ಮಾರುಹೋಗುವುದು ಸಾಲದು, ಜಾನಪದ ಉಳಿಸಿ ಬೆಳೆಸಬೇಕಿದೆ. ಮುಖ್ಯ ಅತಿಥಿಗಳು ಡಾ ಭಾಗ್ಯ ಹುರಳಿ, ರಾಜು ಮುರೆ, ಜಾನಪದ ಕಲಾವಿದರ ತಂಡ ಮತ್ತು ಅಧ್ಯಕ್ಷರು ನಾಗರಾಜ್ ತಮ್ರಳ್ಳಿ, ಊರಿನ ಹಿರಿಯರು ನಾಟ್ಯ ಕಲಾವಿದರು ಕೂಡ ಭಾಗಿಯಾಗಿದ್ದರು. ವರದಿ ಡಾ ಭಾಗ್ಯ ಹುರಳಿ, ಹಗರಿಬೊಮ್ಮನಹಳ್ಳಿ.
ಡಿಪ್ಲೊಮಾ ಕಾಲೇಜಿನ ಉದ್ಘಾಟನಾ ಸಮಾರಂಭಕ್ಕೆ ಬಂದಿದೆ. ಆ ಉದ್ಘಾಟನಾ ಸಮಾರಂಭದ ಬಗ್ಗೆ
ಹ್ಮ್ ಈಗ ಇದು ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನಾಗ ಬಹಳ ದಿನದ ಒಂದು ಕನಸಿದು. ಕಲಾವಿದರ ಒಂದು ಬೆಳವಣಿಗೆಗೋಸ್ಕರ ಮತ್ತೆ ಅವರು ಮುಂದೆ ಪಡಿತಕ್ಕಂಥ ಸೌಲಭ್ಯಗಳಿಗೋಸ್ಕರವಾಗಿ ಒಂದು ಸರ್ಟಿಫಿಕೇಟ್ ಬೇಕಾಗ್ತದೆ. ಮತ್ತು ಓದಿದಂಥ ಕಲಾವಿದರಿಗೆ ಮುಂದೆ ಕಲೀಲಿಕ್ಕೆ ಅಥವಾ ವ್ಯಾಸಂಗ ಮಾಡಲಿಕ್ಕೆ ಒಂದು ವೇದಿಕೆ ಅನ್ನೋದಕ್ಕಿಂತನೂ ಒಂದು ಸುಸಜ್ಜಿತವಾದ ಒಂದು ವಿದ್ಯಾಲಯ ಬೇಕಾಗ್ತದೆ. ಆ ಒಂದು ಉದ್ದೇಶದಿಂದ ಇವತ್ತು ಕಲಾವಿದರಿಗೆ ಅವ್ರ ಉದ್ಧಾರಕ್ಕೋಸ್ಕರ ಮತ್ತು ಅವರ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ತೆರೆದಿರ್ತಕ್ಕಂಥ ಈ ಒಂದು ಕಾಲೇಜು ಇದು ಪ್ರಥಮ ಹೆಜ್ಜೆ. ಸಣ್ಣದಿಟ್ರೂ ಕೂಡ ಭಾಳ ನಿಧಾನವಾಗಿ, ಸ್ವಚ್ಛವಾಗಿ, ಭಾಳ ವ್ಯವಸ್ಥಿತವಾಗಿ ಹೆಜ್ಜೆಯನ್ನಿಟ್ಟು ಭಾಳ ಕಷ್ಟಪಟ್ಟು ಶ್ರಮದಿಂದ ಈ ಒಂದು ಕೆಲಸವನ್ನು ಮಾಡಿದ್ದವರಾಗಿದ್ದಾರೆ ನಮ್ಮ ನಾಗರಾಜ್ ಅವರು. ಈ ಒಂದು ಪರಿಶ್ರಮಕ್ಕೆ ಎಲ್ಲ ಒಂದು ಕಲಾವಿದರ ಸಾಥ್ ಅಥವಾ ಬೆಂಬಲ ಇದಕ್ಕೆ ಬಹಳ ಮುಖ್ಯ ಆಗ್ತದೆ. ಇದರಿಂದ ಆತಗೇನು ಲಾಭ ಆಗಲ್ಲ ನಮ್ಮ ನಾಗರಾಜ್ ಅವರಿಗೆ. ಆ ಮನುಷ್ಯನನ್ನು ನಾವು ಭಾಳ ಭಾಳ ದಿನದಿಂದ ನೋಡ್ಕೋತ ಬಂದಿದ್ದೀವಿ. ಅವರಲ್ಲಿ ಇರ್ತಕ್ಕಂಥ ವಿಶೇಷತೆ ಅವರ ಹೆಸರ ಕೆಳಗಡೆ ಬರೆದಿರ್ತಕ್ಕಂಥ ಡಿಗ್ರಿಯನ್ನು ನೋಡಿದ ಮೇಲೆ ಗೊತ್ತಾಗ್ತದೆ ಎಲ್ಲರಿಗೂ. ಸಾಕಷ್ಟು ಪದವಿಗಳನ್ನು ಪಡೆದಾದ ಮೇಲೆ ಸುಮಾರು ಒಂದು ನಾಲ್ಕು ಪಿ ಎಚ್ ಡಿ,
ಏಳು ಪಿ ಜಿ ಆಗಿದೆ.
ಏಳು ಪಿ ಜಿ ಅಂದ್ರೆ ಬಹಳ ದೊಡ್ಡ ವಿದ್ಯಾಭ್ಯಾಸ ಇದು. ಕಲಿಕೆಗೆ ವಯಸ್ಸಿಲ್ಲ ಅಂತಾರಲ್ಲ, ಸಾಗರ ಇದ್ದಂಗ. ಕಲಿಕೆಗೆ ವಯಸ್ಸಿಲ್ಲ, ಅದು ಸಾಗರ ಇದ್ದಂಗ ಅಂತ. ಎಷ್ಟು ಕಲ್ತ್ರು ಸಾಯ ತನಕ ಕಲ್ತ್ರು ಮುಗಿಯಲ್ಲಂತೆ. ಆ ಒಂದು ಸಾಲಿನಲ್ಲಿ ಈತನ ಮತ್ತೆ ನಮ್ಮ ನಾಗರಾಜ್ ಸರ್ ಅವ್ರದ ಪದವಿಗಳನ್ನು ನೋಡ್ಕೋತ ಬಂದ್ರೆ ಇನ್ನೂ ಓದ್ತಾ ಇದಾರ ಅಂತಕ್ಕಂಥ ಭಾವನೆ ಬರ್ತದ. ಮನುಷ್ಯ ಯಾವಾಗಲೂ ಕಲಿಕೆಯಲ್ಲಿರ್ಬೇಕಂತೆ. ಯಾರಲ್ಲಿ ಒಳ್ಳೆತನ, ಒಳ್ಳೆ ವಿದ್ಯೆ ಅಥವಾ ಒಳ್ಳೆ ಸಂಸ್ಕಾರ ಇರ್ತದ ಅವರಿಂದ ಕಲ್ತ್ಕೊಂಡ್ರೆ ಈ ತಪ್ಪೇನಿಲ್ಲ ಅಂತಕ್ಕಂಥ ಭಾವನೆಯಿಂದ ಇವತ್ತಿನ ದಿವಸ ತಾನೂ ಕಲಿಯೋದ್ರ ಜೊತೆಗೆ ತನ್ನ ಸಹಚರ ಎಲ್ಲ ಕಲಾವಿದರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ಒಂದು ಈ ಒಂದು ಕಾಲೇಜನ್ನ ಇವತ್ತು ಹಗರಿಬೊಮ್ಮನಹಳ್ಳಿಯಲ್ಲಿ ಲೋಕಾರ್ಪಣೆ ಮಾಡಿದ್ದಾರೆ. ವಿದ್ಯಾ ಸುಜ್ಞಾನ ವಿದ್ಯಾಪೀಠದ ವತಿಯಿಂದ ಈ ಒಂದು ಹಗರಿಬೊಮ್ಮನಹಳ್ಳಿಯಲ್ಲಿ ಇವತ್ತು ಪದವಿ, ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ ಕಾಲೇಜು. ಇದರಲ್ಲಿ ಎಪ್ಪತ್ನಾಲ್ಕು ಎಪ್ಪತ್ತೊಂಬತ್ತು ನಮೂನೆಯ ಒಂದೊಂದು ಕಲೆಗಳನ್ನ ಇದರಲ್ಲಿ ಒಳಗೊಂಡಿರ್ತದೆ.
ಎಪ್ಪತ್ತೊಂಬತ್ತು
ಅದರಲ್ಲಿ ಈ ಭಾಗದಾಗ ಯಾವ್ಯಾವ ಅದರ ಒಂದು ಪ್ರಚಾರದಲ್ಲಿದಾವ ಅವರು ಅದನ್ನ ಸದುಪಯೋಗ ಪಡಿಸ್ಕೊಂಡು ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ನೀವು ಕಲಾವಿದರ ಮನೆತನ ಪರಂಪರೆ ಒಳಗೆ ಬಂದಿತ್ತು ಅಂತಂದ್ರೆ ಅವರಿಗೆ ಈ ಒಂದು ಸರ್ಟಿಫಿಕೇಟ್ ಬಹಳ ಅತ್ಯವಶ್ಯಕ ಆಗ್ತದೆ. ನಾಳೆ ಸರ್ಕಾರದ ವತಿಯಿಂದ ಏನಾದರೂ ಮಾಶಾಸನಗಳಾಗಿರ್ಬೋದು, ವಿಶೇಷ ಧನ ಸೌಲಭ್ಯಗಳಾಗಿರ್ಬೋದು, ಅಥವಾ ಆರೋಗ್ಯ ವಿಮೆ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಸರ್ಕಾರದ ವತಿಯಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ಳಿಕ್ಕೆ ಸರ್ಟಿಫಿಕೇಟ್ ಕೂಡ ಬಹಳ ಅವಶ್ಯಕ. ಆ ಒಂದು ಉದ್ದೇಶದಿಂದ ಇವತ್ತು ಎರಡು ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ ಕಾಲೇಜ್ ಎರಡೂ ಮಾಡಿದ್ದಾರೆ. ಅದರ ಸದುಪಯೋಗನ ಎಲ್ಲರೂ ಪ ಪಡ್ಕೊಳ್ರಿ ಮತ್ತು ಅದನ್ನು ಎಲ್ಲರಿಗೂ ಪ್ರಚಾರ ಮಾಡಿ ಈ ಒಂದು ಕಾಲೇಜು ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿಗೆ ಬಂದಿರೋದು ಭಾಳ ಖುಷಿ. ಯಾಕಂದ್ರೆ ಪಕ್ಕದಲ್ಲೇ ವಿಜಯನಗರ ಜಿಲ್ಲೆ ಇದ್ದರೂ ಕೂಡ ಅಲ್ಲಿ ತರ್ತಕ್ಕಂಥ ಇಚ್ಛಾಶಕ್ತಿ ಭಾಳ ಐತಿ, ಆದರೆ ಕೊರತೆ ಭಾಳ ಐತಿ. ಇಲ್ಲಿ ಇಚ್ಛಾಶಕ್ತಿ ಭಾಳ ಐತಿ, ಆದ್ರೆ ಆತನ ಬೆಂಬಲಕ್ಕೆ ನಿಂತಿರ್ತಕ್ಕಂಥ ಜನರ ಸಂಖ್ಯೆ ಈಗೀಗ ಬೆಳೀತಾ ಐತೆ. ಆ ಒಂದು ಖುಷಿಯ ವಿಚಾರವನ್ನು ಮುಂದಿಟ್ಟುಕೊಂಡು ಆತನ ಬೆಂಬಲ ಸೈನ್ಯ ದೊಡ್ಡದಾಗಲಿ, ನಮ್ಮ ನಾಗರಾಜ್ ಸರ್ ಅವರಿಗೆ ಸದಾ ಕಾಲ ಭಗವಂತ ಎಲ್ಲ ಕೆಲಸಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಕರುಣಿಸಲಿ ಅಂತಕ್ಕಂಥದ್ದು ನಮ್ಮ ಭಾವನೆ.
ನಿಮ್ಮ ಪರಿಶ್ರಮಕ್ಕೆ ನಿಮ್ಗೆ ಸಪೋರ್ಟ್ ಮಾಡಿದಂಥ ವ್ಯಕ್ತಿಗಳ ಬಗ್ಗೆ ನೀವು ಎರಡು ಅನಿಸಿಕೆ.
ಎಲ್ಲರಿಗೂ ನಮಸ್ಕಾರ. ಈ ಭಾಗದ ಎಲ್ಲ ಜನರು ಕೂಡ ಈ ಒಂದು ಜಾನಪದ ಡಿಪ್ಲೊಮಾ ಮತ್ತು ಸ್ನಾತಕೋತ್ತರ ಆ, ಪದವಿಗಳನ್ನ ಆ, ಮಾ- ಪ್ರಾರಂಭ ಮಾಡಲಿಕ್ಕೆ ಕಲ್ಯಾಣ ಕರ್ನಾಟಕದ ಜಿಲ್ಲಾಧ್ಯಕ್ಷರಾಗಿರುವಂತಹ ಕಂಚಿಮೆ ರಮೇಶ್ ಸರ್, ಹಾಗೆಯೇ ಕಾರ್ಯದರ್ಶಿಗಳು, ಹಗರಿಬೊಮ್ಮನಹಳ್ಳಿ ತಾಲೂಕಿನ ಉಪಾಧ್ಯಕ್ಷರ ಅಧ್ಯಕ್ಷರಾಗಿರುವಂತಹ ಉಮಾಶಂಕರ್ ಸರ್, ಹೀಗೆ ಹಲವಾರು ಕಲಾವಿದರು ಸಹ ಈ ಒಂದು ಸಂಘಟನೆಯಲ್ಲಿ ಕೈ ಜೋಡಿಸಿ ಸುಮಾರು ಎರಡು ವರ್ಷಗಳಿಂದ ಈ ಭಾಗದಲ್ಲಿ ಒಂದು ಕಲಾವಿದರಿಗೋಸ್ಕರ ಕಾಲೇಜನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಆ ಸತತವಾಗಿ ಎರಡು ಎರಡು ವರ್ಷಗಳ ಪ್ರಯತ್ನದ ಫಲವಾಗಿ ಇವತ್ತು ಪ್ರಾರಂಭ ಮಾಡಿರುವಂಥದ್ದು.
ಏನಪ್ಪಣ್ಣ, ಆರಾಮದಿರ? ಟೈಮ್ ಆಗೈತೆ, ನಮಸ್ಕಾರ.
ಅದು ಎಸ್ಪೆಷಲಿ ಆ ದಸರಾ ಒಂದು ಉತ್ಸವದ ಮೊದಲನೇ ದಿನ ಪ್ರಾರಂಭವಾಗಿರುವಂಥದ್ದು ಇದು ಖುಷಿ ವಿಚಾರವೇ. ಈ ಈ ಒಂದು ದಸರಾ ಉತ್ಸವದ ಜೊತೆಗೆ ಸಂಭ್ರಮ, ಈ ಒಂದು ನಮ್ಮ ಕಾಲೇಜು ಒಂದು ಡಿಪ್ಲೊಮಾ ಕೋರ್ಸಿನ ಸಂಭ್ರಮ ನನಗೆ ಅತ್ಯಂತ ಸಂತೋಷ ತಂದಿದೆ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತೀನಿ. ಧನ್ಯವಾದ.
ನಾಗರಾಜ್ ತಂಬ್ರಳ್ಳಿ ಅವರು ಅಂತಂದರೆ ಒಂದು ಕಲೆ ಒಳಗೆ ರೀ ಒಂದು ಇದು ಪ್ರಶಸ್ತಿ ಇದು ಮಾ ಇದ್ರೊಳಗೆ ಅಂದರೆ ಅವ್ರೊಂದು ನಮ್ಮ ರಾಜ್ಯದ ಉತ್ತಮ ವ್ಯಕ್ತಿ ಅವರು ರೀ. ಅವರು
ಪ್ರಶಸ್ತಿ ಪ್ರಶಸ್ತಿ ಅಂದ್ರೆ ಯಾವ ತರ ಪ್ರಶಸ್ತಿಗಳು ಕೊಡ್ತಾ ಇದ್ದಾರೆ ಸರ್?
ಅವರು ಎಲ್ಲ ಥರದ್ದು ಕೊಡ್ತಾರೆ ರೀ. ಜ್ಞಾನಪೀಠ ಆಯ್ತು ರೀ, ಇವು ಎಲ್ಲಿ ದ ರಾ ಬೇಂದ್ರೆ ಅವರು, ಕುವೆಂಪು ಅವರು, ಸುಮಾರು ಹಿಂಗೆ ಏನೇ ಇದ್ದಿದ್ದು ಕಲೆದು ಅಂತಂದು ಎಲ್ಲ ಥರ ಗುರುತಿಸಿ ಗುರುತಿಸಿ ಅವ್ರಿಗೆ ಒಳ್ಳೆಯ ವ್ಯಕ್ತಿಗಳ್ನ, ಸಮಾಜ ಸೇವಕರನ್ನ ಆಯಿತು, ಒಳ್ಳೆಯ ಅಧಿಕಾರಿಗಳಾಯಿತು, ಎಲ್ಲರಿಗೂ ಹಿಂಗೆ ಇದು ಮಾಡಿ ಕೊಡ್ತಾರೆ ರೀ ಗುರುತಿಸಿ. ಈಗ ಹಿಂಗೆ ಇಂಥವ್ರನ್ನ ಸರ್ಕಾರ ಮರೀತಾರಲ್ಲ, ಅದು ನಮಗೆ ಬೇಜಾರು ಆಕೈತೆ ರೀ.
ನಿಮ್ದು ಹೆಂಗ್ ಬರ್ತದೆ ಬರ್ಕೊಳ್ಳಿ.
ಇಂಥ ವ್ಯಕ್ತಿ ಅಂದ್ರೆ ಎಂಟು ಪ ಪಿ ಎಚ್ ಡಿ ಮಾಡಿದವ್ರು ರೀ ಅವರು.
ಗೌರ್ಮೆಂಟು ನಂಬರ್ ಹೆಸರು ಬರೀ, ನಂಬರ್ ಇರುತ್ತೆ ಮೇಡಮ್.
ನಾಗರಾಜ್ ತಂಬ್ರಳ್ಳಿ ಅವ್ರು ಅಂತಂದ್ರೆ ಏನು ಸಾಮಾನ್ಯವ್ರಲ್ಲ ರೀ. ಅವ್ರನ್ನ ಯಾಕೆ ಜನ ಗುರುತಿಸಲ್ಲ ರೀ?
ಹಾಂ ಸರ್, ಮಾಡ್ಕೊಳ್ಳಿ, ಮೆಸೇಜ್ ಕೊಡಿ.
ಮತ್ತು ಯಾಕೆ ಪಾಪ ಅವ್ರನ್ನ ಹ್ಯಾರಾಸ್ಮೆಂಟ್ ಮಾಡ್ತಾರೆ? ಅವರು ಅವ್ರ ಪಾಲಿಗೆ ಇದು ಇದಾರೆ ರೀ. ಆದರೂ ಜ ಸರ್ಕಾರ ಗುರುತಿಸಿ ಅವ್ರಿಗೆ ಒಳ್ಳೆಯ ಸ್ಥಾನ ಕೊಡ್ಬೇಕು ರೀ, ಅವ್ರಿಗೆ ಗೌರವ ತುಂಬಬೇಕು. ಮತ್ತು ಸರ್ಕಾರಕ್ಕೂ ನಾವು ಇದು ಮಾಡಿಕೊಟ್ಟು ಸ ನಮ್ಮ ಕರ್ನಾಟಕ ಜನತೆ ಅಂತೆ ನಾಗರಾಜ್ ತಂಬ್ರಳ್ಳಿ ಅವ್ರು ಸರ್ ಬೆನ್ನಿಗೆ ಅದಾರ ರೀ. ಆದರೆ ಅವರು ಜನಕ್ಕೆ ಏನು ಕೊರತೆ ಇಲ್ಲ, ಅವ್ರಿಗೊಂದು ಸರ್ಟಿಫಿಕೇಟ್ ಬೇಕು. ಇಲ್ಲಿ ಸುಜ್ಞಾನ ಪೀಠ ಅಂಥೇಳಿ ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಇದನ್ನು ಕಾಲೇಜ್ ಇದನ್ನು ಮಾಡಿದಾರಲ್ಲ, ಎಪ್ಪತ್ತೊಂಬತ್ತು ನಮೂನಿ ಅವರ ಒಂದು ಸರ್ಟಿಫಿಕೇಟ್ ಇದು ಮಾಡಕ್ಕೆ ಕಲಿಕೆ ಒಂದು ಉದ್ಘಾಟನೆ ಕಾರ್ಯಕ್ರಮ ಕರೆಸಿದ್ರು. ಅದು ಭಾಳ ಚಲೋ ಆಯ್ತು ರೀ, ತುಂಬ ಸಂತೋಷ ಆಯ್ತು ರೀ. ನಾಗರಾಜ್ ತಂಬ್ರಳ್ಳಿ ಅಂತವ್ರಿಗೆ ಗುರೂಜಿ ಹೇಳ್ದಂಗೆ ರೀ, ಅವ್ರಿಗೆ ಒಳ್ಳೇದು ಒಂದು ಅಭಿಪ್ರಾಯ ಇದಾಗ್ಬೇಕು ರೀ, ಅವ್ರಿಗೊಂದು ಗೌರವ ಸಿಗ್ಬೇಕು ರೀ, ಅವ್ರಿಗೊಂದು ಸರ್ಟಿಫಿಕೇಟ್ ಅನ್ನೋದಂತ ಸರ್ಕಾರ ಕೊಡ್ಬೇಕು ರೀ. ಇಷ್ಟು ಹೇಳಿ ನಾನು ಎರಡು ಮಾತು.